ಹಂಗ ಅಶ್ವಮೇಧ ಕುದುರೆ ಬಿಟ್ಟಿದಾರ. ಅದನ್ನೂ ಕಟ್ಟಿ ನಾವು ರಾಯಬಾಗ್ ತಾಲೂಕು ನಾವು ಹಾಕ್ತೀವೋ ಅನ್ನೋ ಸಲುವಾಗಿ ಇವತ್ತು ದಿವಸ ನಿಮ್ಮ ಚಪ್ಪಾಳೆಯನ್ನು ನಾವು ಬಯಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ. ಮತ್ತೆ ನಿಮಗೆ ಕಟ್ಟಿ ಹಾಕಕ್ ಆಗಲಿಲ್ಲ. ಅವ ಲಕ್ಷ್ಮಣ ಸ ಲಕ್ಷ್ಮಣಣ್ಣ ಹಿಂಗಾಗೈತ್ರಿ, ರಮೇಶಣ್ಣ ಹಿಂಗಾಗೈತ್ರಿ, ಅಮರಣ್ಣ ಹಿಂಗಾಗೈತ್ರಿ, ಮಹೇಶಣ್ಣ ಹಿಂಗಾಗೈತ್ರಿ, ಕೆ ಬಿ ಪಾಟೀಲ್ ಹಿಂಗಾಗೈತ್ರಿ, ಏನು ಬಗರಿ ಮಳೆನೂ ಮಾಡಕ್ ಬರೋದು. ಈಗ ಹಣ್ಯಾಗಿ ನಿಮ್ಮ ಕಡೆ ಐತಿ, ಹೋರಿ ನಿಮ್ಮ ಕಡೆ ಐತಿ, ಹಣ್ಯಾಗಿ ನಿಮ್ಮ ಕಡೆ ಐತಿ, ಹೋರಿ ನಿಮ್ಮ ಕಡೆ ಐತಿ. ಹೆಂಗ್ ಬೇಕಾದಂಗ ಜಗ್ಗರಿ, ಹೆಂಗ್ ಬೇಕಾದಂಗ ನಿಮಗೆ ಹೆಂಗ್ ಬೇಕ ಹಂಗ ನಡಿಗೆ ಕಲಸ. ಏನ್ ಬಿಡೋ ಮಾರಾಣ, ಎಲೆಕ್ಷನ್ ಬಂದಿದ್ದು ನಮಗೇನ್ ಸಂಬಂಧ, ಏನ್ ಬಂದಾಗ ನೋಡು ನಾನು ಲೆಕ್ಕ ಏನ್ರ ಹೋದ್ರ ಅದನ್ನ ಅನುಭವಿಸೋರು ನೀವ್ ಆಗ್ತೀರಿ. ಅವಾಗ ನಮ್ಮಂತವ್ರು ಬಂದು ಹೇಳಿದ್ರೆ ನಾವು ಕೈ ಚೆಲ್ಲಿ ಕೊಂಡಿರ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ಇವತ್ತು ಬಸಣ್ಣ ಆಸಂಗಿ ಹಿರಿಯದ ಒಂದ್ ಐದಾರು ಮಂದಿಗೆ ಕೊಟ್ಟಿದ್ವಿ ನಾವು. ಯಾರ್ಯಾರು ಇನ್ನೆಲ್ಲವ್ರದ್ದು ಕೊಡ್ರಪ್ಪ ಆ ಪ್ರಕಾರ ಹೇಳಿದ್ವಿ. ಆ ಪ್ರಕಾರ ರಾಜಶೇಖರ್ ಕೊಟ್ಟಿದ್ರು, ಬಸಗೊಂಡೆ ಕೊಟ್ಟಿದ್ರು, ಮರಡಿ ಕೊಟ್ಟಿದ್ರು, ಬಸ್ಸಾನ್ ಕೊಟ್ಟಿದ್ದ, ಕೋರಿಯವ್ರು ಕೊಟ್ಟಿದ್ರು, ಐದಾರು ಜನ ಕೊಟ್ಟಿದ್ರು. ಕಡೆಗೆ ನೀವೆಲ್ಲರೂ ಕೂಡಿ ಯಾರು ಹೇಳ್ತಾರೆ ಹೇಳ್ರಿ, ಅವ್ರ ಹಿರಿಯರು ಇಡ್ತೀವಿ ಅನ್ನೋಂಥ ವಿಚಾರಕ್ಕೆ ಬಂದಾಗ ಹಿರಿಯರಾಗಿರ್ತಕ್ಕಂಥ ಬಸಣ್ಣ ಆಸಂಗಿ ಅವರನ್ನ ಮಾಡ್ಬೇಕು ಅನ್ನೋದು ಹಿರಿಯರ ಕೂಡ ನಿರ್ಣಯ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಒಂದು ಎರಡು ಒಂದು ವಾರ ನಮಗೆ ತಡ ಆಗಿ ನಿರ್ಣಯ ಆಗೈತೆ ಅಂದ್ರೆ ಅದನ್ನು ಒಪ್ಪೋತಲ್ಲ. ಆದ್ರೆ ತಡ ಆಗೈತೆ ಅಂದ್ರೂ ಸಹಿತ ನಮ್ಮ ಡೆಲಿಗೇಷನ್ ಫಾರ್ಮ್ ಅವ್ರ ಕಬ್ಜಾ ಇರ್ಬೇಕು. ಏನ ಡೆಲಿಗೇಷನ್ ಫಾರ್ಮ್ ಅವ್ರ ಕಬ್ಜಾ ಇರ್ಬೇಕು, ನಮ್ಮ ಮನಸ್ಸು ಅವ್ರ ಕಬ್ಜಾ ಇಲ್ಲ. ಹೈಜಾಕ್ ನಮ್ಮ ಡೆಲಿಗೇಷನ್ ಮಾಡಿರ್ಬೇಕು, ನಮ್ಮ ಮನಸ್ಸು ಹೈಜಾಕ್ ಮಾಡೋ ತಾಕತ್ ಯಾವ ಮಗ್ಗು ಇಲ್ಲ. ಇದನ್ನು ಸ್ವಚ್ಛ ಈ ಯಾಕೆ ಮಾತಿದ್ನ ಹೇಳಾಕತ್ತಾನಂದ್ರೆ ನಾವು ಇದು ನಮ್ಮ ಮೈ ಮ್ಯಾಗ ಬರುವಂತ ಬಂಡಿಗಲ್. ಇವತ್ತು ರಾಯಬಾಗ ತಾಲೂಕಿನಾಗ ಒಂದು ದೊಡ್ಡ ಬಂಡಿಗಲ್ ಮೈ ಮ್ಯಾಗ ಬರಾಕತ್ತೈತಿ. ಅದನ್ನು ತಪ್ಪಿಸಬೇಕಾದ್ರೆ ಇವತ್ತು ದಿವಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಬ್ಬ ರೈತ ಅಂತ ತಿಳ್ಕೊಂಡು ಇವತ್ತು ಸಹ ಬಸನಗೌಡ ಪಾಟೀಲ್ ತಾವು ಆಶೀರ್ವಾದ ಮಾಡಿ ಅವರನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಕೊಡ್ರಿ ಅನ್ನುವಂಥ ಮಾತನ್ನ ಮನವಿಯನ್ನು ಮಾಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ಬಾಯನ್ನು ಬಹಳ ಜನ ಬರಬೇಕಾಗಿತ್ತು, ಟೈಮ್ ಇಲ್ಲ. ಟೈಮ್ ಇಲ್ಲ ಅಂದ ಕೂಡಲೇ ಇವತ್ತು ದಿವಸ ಈ ಮಾತನ್ನು ನಿಮಗೆ ನಮಗೆ ನಿನ್ನ ರಾತ್ರಿ ಏಳು ಎಂಟಕ್ಕೆ ನಾನು ಲಕ್ಷ್ಮಣಣ್ಣ ಅಥವಾ ಸ್ಥಳೀಯ ಹಿರಿಯರು ಎಲ್ಲರೂ ಕೂಡ ನಿರ್ಣಯ ತಗೊಂಡು ಮುಂಜಾನೆ ಹೋಗಿ ಎಲ್ಲರಿಗೂ ಭೇಟಿಯಾಗಿ ಬರೋಣ ಅಂತ ಮಾತಿನಲ್ಲಿ ಇವತ್ತು ದಿವಸ ಬಂದಿದ್ದೀವಿ ನಾವು.
ಇಲ್ಲಿ ಹೇಳುವಂಥದ್ದು ಇಷ್ಟೇ, ಡೆಲಿಗೇಷನ್ ಫಾರ್ಮ್ ಹೋಗಿದಾವು, ಡೆಲಿಗೇಷನ್ ಫಾರ್ಮ್ ಹೋಗಿದಾವ ಅನ್ನೋದು ಸುದ್ದಿ ನನ್ನ ಕಿವಿ ಮ್ಯಾಗ ಐತಿ, ನಿಮಗೂ ಗೊತ್ತೈತಿ. It's an open secret. ದಯಮಾಡಿ ಇಲ್ಲಿ ಯಾರು ಅದಿರಿ, ಇಲ್ಲಿ ಯಾರು ಬಂದಿರಿ, ಅವರಿಗೆ ಒಂದು ಜಿಲ್ಲಾಧಿಕಾರಿಗಳಿಗೆ, ಒಂದು ಚುನಾವಣೆ ಅಧಿಕಾರಿಗಳಿಗೆ ನಮ್ಮ ಡೆಲಿಗೇಷನ್ ಕಳೆದದ ಅನ್ನೋ ಒಂದು ಫಾರ್ಮೇಟ್ ಮಾಡಕ್ ತೆಳಕ್ ಕೂತಾರೆ. ಈಗ ತೆಳಕ್ ಒಂದು ಮೂರ್ನಾಲ್ಕು ಹುಡುಗರು ಕೂತಿದ್ದಾರೆ. ನಿಮ್ಮ ಸೊಸೈಟಿ ಹೆಸರು, ಯಾರ ಹೆಸರು, ಡೆಲಿಗೇಷನ್ ಡೆಲಿಗೇಷನ್ ಹೆಸರು, ಡೆಲಿಗೇಟರ್ ಹೆಸರು ಮಾಡಿ ಸಹಿ ಮಾಡಿ ನೀವು ಕೊಟ್ರಂದ್ರ, ಇವತ್ತು ಸಂಜೆ ಒಳಗೆ ಮಧ್ಯಾಹ್ನ ಒಳಗೆ ನನಗೆ ಮೇಲೆ ಕೊಟ್ರಂದ್ರ, ಅಂದ್ರೆ ಇವತ್ತು ದಿವಸ ಮುಂದುವರೆದು ಕಾಯ್ದೆಬದ್ಧವಾಗಿ ಎಲ್ಲ ಡೆಲಿಗೇಷನ್ಗಳನ್ನು ನಿಮ್ಮ ಮನೆ ಮನೆಗೆ ಕೊಟ್ಟು ಕಳಿಸುವಂಥ ವ್ಯವಸ್ಥೆ ನಾನು ಲಕ್ಷ್ಮಣನ ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದು ಏನಾಗ್ತದೆ ಮತ್ತೀಗ ಲಕ್ಷ್ಮಣನಾಗಲಿ ನಾವಾಗಲಿ ಯಾರು ಸೂಚಕರು ನೆಪಸ್ಕೊಂಡು ಹೋಗಿ ಇಲೆಕ್ಷನ್ ಮಾಡುವ ಅವಶ್ಯಕತೆ ಅವ್ರಿಗೂ ಇಲ್ಲ, ನನಗೂ ಇಲ್ಲ. ಸೂಚಕರನ್ನ ತಗೊಂಡು ನಾಮಿನೇಷನ್ ಮಾಡಕ್ ಹೊಂಟ್ರ ಅರಬಾಯಿ ಈರಣ್ಣ ಕದಾಡಿ ಅವ್ರು ನಾಮಿನೇಷನ್ ಮಾಡಕ್ ಹೊಂಟ್ರು, ಅಲ್ಲಿ ಸೂಚಕನ ಕಿಡ್ನಾಪ್ ಮಾಡ್ರು. ಸೌದತ್ತಿ ಅವ್ರೇನೋ ಹೊಂಟಿರತ್ತ ಅಲ್ಲಿ ಕಿಡ್ನಾಪ್ ಮಾಡ್ರು. ಮತ್ತು ಸೂಚಕನ ಹೋಟ್ರನ್ನ ಕಿಡ್ನಾಪ್ ಮಾಡಕತ್ರ ಮತ್ತು ಸಹಕಾರದಲ್ಲಿ ಹೆಂಗ್ ನಡ್ಸೋರ, ಹೆಂಗ್ ಸಂಸ್ಥೆ ನಡ್ಸೋರ ಹೆಂಗ್ ನೀವು? ಈ ಒಂದು ವ್ಯವಸ್ಥೆ ನಾವಿಲ್ಲ. ನಾವು ಚುನಾವಣೆ ಅಪ್ಪ ಸಾಬ್ ಕುಲುಗಡೆ ಅವರು ಇಲ್ಲಿ right person in wrong place, ಹಾ right person in wrong place, ಸಂಗತಿ ಫಲ. ನಾವೇನು ಮಾಡೋದು ಅಪ್ಸಾಬಣ್ಣ? ಇಲ್ಲಿ ಕೂತವ್ರು ಎಲ್ಲರೂ ನಿನ್ನ ಮ್ಯಾಗ ಪ್ರೀತಿ ಅದಾರ, ಖರೆ ನಿನ್ನ ಸಂಗತಿ ಫಲ, ಸಂಗತಿ ಫಲ ನಮಗ ತಟ್ಟೋತ ತಿಳಿದು ಇವತ್ತು ದಿವಸ ಅನಿವಾರ್ಯವಾಗಿ ನಾವು ಮೈಲಿಗೆ ಆಗಕ್ಕೆ ಹೋಗುದಿಲ್ಲ. ನಾವು ಮಡಿವಂತರದೀವು, ನಾವು ಮಡಿವಂತರ ಇರ್ತೀವು. ನಿಂಗೆ ಮೈಲಿಗೆ ಆಗೋದೈತಿ, ನೀ ಹೋಗಿದಿ, ನೀ ಹೋಗು, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಎಲ್ಲರಿಗೂ ಅವ್ರ ಮೇಲೆ ನಮ್ದೇ ದ್ವೇಷ ಅಪೇಕ್ಷ ಇಲ್ಲ, ಆ ಸಮಾಜ ಮಗನೂ ಇಲ್ಲ. ಆದ್ರೆ ಯಾವ ವ್ಯಕ್ತಿ ಸುಮಾರು ಮಂದಿ ಜೋಡಿ ಕೂಡ್ತೈತಿ, ಅದರ ನೆರಳ ಅದರ ಪರಿಣಾಮ ನಮ್ಮ ತಾಲೂಕ, ನಮ್ಮ ಹಳ್ಳಿ, ನಮ್ಮ ಓಣಿ, ನಮ್ಮ ಮಣಿ ಮ್ಯಾಗ ಬಿತ್ತಂದ್ರ ನಾಳೆ ನಮ್ಮ ಮಣಿ ಗತಿ ಅಂತ. ಈ ಒಂದು ವ್ಯವಸ್ಥೆಯನ್ನ ಸರಿ ಮಾಡುವ ಸಲುವಾಗಿ ಈ ಒಂದು ಚುನಾವಣೆ ಬಹಳ ಪ್ರತಿಷ್ಠೆ ಆಗ್ಯದ.